ರಾಷ್ಟ್ರೀಯ ರಸ್ತೆ ಸುರಕ್ಷತಾ ಸಪ್ತಾಹ ಜಿಲ್ಲಾ ರಸ್ತೆ ಸುರಕ್ಷತಾ ಸಮಿತಿ Chikmagalur, ಪ್ರಾದೇಶಿಕ ಸಾರಿಗೆ ಅಧಿಕಾರಿಗಳ ಕಚೇರಿ Chikmagalur ವತಿಯಿಂದ ರಾಷ್ಟ್ರೀಯ ರಸ್ತೆ ಸುರಕ್ಷತಾ ಸಪ್ತಾಹವನ್ನು ನಗರದ ವುಮೆನ್ಸ್ ಕಾಲೇಜಿನಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಆರ್‌ಟಿಒ ಅಧೀಕ್ಷಕರಾದ ಪ್ರಹ್ಲಾದ್ ಅವರು ಜ್ಯೋತಿ ಬೆಳಗುವುದರ ಮೂಲಕ ಉದ್ಘಾಟಿಸಿ ರಾಷ್ಟ್ರೀಯ ರಸ್ತೆ ಸುರಕ್ಷತಾ ಸಪ್ತಾಹಕ್ಕೆ ಚಾಲನೆ ನೀಡಿದರು.
ಗಣ್ಯರಿಗೆ ನನ್ನ ನಮಸ್ಕಾರ ಮತ್ತು ವಿದ್ಯಾರ್ಥಿಗಳಿಗೆ ನನ್ನ ಶುಭ ಹಾರೈಕೆಯನ್ನು ಸಲ್ಲಿಸ್ತೇನೆ. ಪ್ರತಿ ವರ್ಷ ನಾವು ರಸ್ತೆ ಸುರಕ್ಷತಾ ಸಪ್ತಾಹವನ್ನು ಆಚರಿಸ್ತಾ ಇದ್ದೀವಿ. ಅದೇ ಥರ ಈ ಸರಿ 35ನೇ ರಾಷ್ಟ್ರೀಯ ರಸ್ತೆ ಸುರಕ್ಷತಾ ಸಪ್ತಾಹವನ್ನು ಆಚರಿಸ್ತಾ ಇದ್ದೀವಿ. ಮಾನವ ಏನು ಚಕ್ರವನ್ನು ಕಂಡುಹಿಡಿದ ಮೇಲೆ ಅವನ ನಾಗರಿಕತೆ ಜಾಸ್ತಿ ಆಯಿತು. ನಾಗರಿಕತೆ ನಾಗಲೋಟದಲ್ಲಿ ಮುಂದುವರಿತು. ಅವ ಒಂದು ವ್ಯಾಪಾರ ಮತ್ತು ಇತರ ದೃಷ್ಟಿಯಿಂದ ಅವ ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ಹೋಗಲಿಕ್ಕೆ ಚಕ್ರವನ್ನು ಬಳಸಿಕೊಂಡ. ಚಕ್ರ ಹೋಗಬೇಕಾದ್ರೆ ಅವನಿಗೆ ದಾರಿ ಬೇಕಾಯಿತು. ಆವಾಗ ಅವ ಚಿಕ್ಕ ಚಿಕ್ಕ ರಸ್ತೆಗಳನ್ನು ನಿರ್ಮಾಣ ಮಾಡಿದ. ಮೊದಲು ಸ್ಟಾರ್ಟಿಂಗಲ್ಲಿ ಮಣ್ಣಿನ ರಸ್ತೆಗಳು, ಆನಂತರ ಜಲ್ಲಿ ರಸ್ತೆಗಳು, ಆನಂತರ ಡಾಂಬರು, ಸಿಮೆಂಟು, ಈಗ ರಬ್ಬರ್ ರಸ್ತೆಗಳು ಸಹಿತ ಬಂದಿದೆ.
ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಮೊದಲು ರಸ್ತೆಗಳು ಸರಿ ಇಲ್ಲದ ಕಾರಣಕ್ಕೆ ಅಪಘಾತಗಳು ಸಂಭವಿಸುತ್ತಿದ್ದವು. ಆದರೆ ಈಗ ಸುಸಜ್ಜಿತ ರಸ್ತೆಗಳಿದ್ದರೂ ವಾಹನ ಚಾಲಕರ ಬೇಜವಾಬ್ದಾರಿಯಿಂದ ಅವಘಡ ಸಂಭವಿಸುತ್ತಿವೆ. ಹೆಲ್ಮೆಟ್ ಇಲ್ಲದೆ ಪ್ರಯಾಣ, ವೀಲಿಂಗ್ನಂತಹ ಸಾಹಸಕ್ಕೆ ಯುವಕರು ಪ್ರಾಣವನ್ನೇ ಪಣಕ್ಕಿಡುತ್ತಿದ್ದಾರೆ. ಹೆಲ್ಮೆಟ್ ಹಾಕಿ ಬೈಕ್ ಓಡಿಸಿದರೆ ಅಪಘಾತಗಳ ಪ್ರಮಾಣ ನಿಯಂತ್ರಿಸಬಹುದು. ಒಂದು ವೇಳೆ ಅಪಘಾತವಾದರೂ ಹೆಲ್ಮೆಟ್ ಹಾಕಿದ್ದರೆ ತಲೆಗೆ ಬೀಳಬಹುದಾದ ಏಟಿನಿಂದ ತಪ್ಪಿಸಿಕೊಳ್ಳಬಹುದು ಎಂದು ತಿಳಿಸಿದ್ದಾರೆ.
ಆನಂತರ ಈಗ ಹೆಚ್ಚುತ್ತಿರುವ ಜನಸಂಖ್ಯೆಯಿಂದಾಗಿ ವಾಹನಗಳು ಸಹಿತ ಹೆಚ್ಚಾಗ್ತಾ ಇದ್ದಾವೆ. ಹಾಗಾಗಿ ರೋಡಿನ ರಸ್ತೆಯ ಅವಶ್ಯಕತೆ ಜಾಸ್ತಿ ಇರೋದ್ರಿಂದ ನಾವು ರಸ್ತೆ ಸುರಕ್ಷತೆ ಬಗ್ಗೆ ನಾವು ಅರಿವನ್ನು ಹೆಚ್ಚು ಹೆಚ್ಚಾಗಿ ತಿಳ್ಕೋಬೇಕಾಗಿದೆ.
ಒಂದು ಕಾರ್ಯಕ್ರಮ ಅದು ಯುವ ಮನಸ್ಸುಗಳಲ್ಲಿ ಯಾಕೆ ಇಟ್ಟಿದ್ದಾರೆ ಅಂತಂದರೆ ಅದು ಅವ್ರ ಮನಸ್ಸಲ್ಲಿ ಏನಿದೆ ಗೊತ್ತಿಲ್ಲ. ಆದರೆ ನಾನು ಯೋಚನೆ ಮಾಡಿದ ಪ್ರಕಾರ ಈ ಸ್ಟೈಲಾಗಿ ವೀಲಿಂಗ್ ಮಾಡ್ತಾರೆ ನೋಡಿದ್ರೆ ನೀವು ರೋಡ್ಗಳಲ್ಲಿ, without helmet, triple riding, style wheeling, ಇವನ್ನೆಲ್ಲ ಸ್ವಲ್ಪ ನಿಯಂತ್ರಣಕ್ಕೆ ಬರಲಿ. ಯಾಕೆ ನಿಯಂತ್ರಣಕ್ಕೆ ಬರಲಿ ಅಂದರೆ ಯುವ ಮನಸ್ಸು, ಆ ಯುವ ವ್ಯಕ್ತಿತ್ವ ನಾಳೆ ಏನಾಗುತ್ತೋ, ರಾಷ್ಟ್ರಪತಿ ಆಗ್ಬೋದು, ಈ ದೇಶದ ಪ್ರಧಾನಮಂತ್ರಿ ಆಗ್ಬೋದು, ಹೌದಾ ಅಲ್ವಾ? ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳು ಹೇಳ್ತಾ ಇರ್ತಾರೆ, ನಾನು ಚಾಯ್ ಮಾರ್ತಾ ಇದ್ದೆ, ನಾನು ಶಾಲೆಗೆ ಹೋಗಿರಲಿಲ್ಲ ಅಂತೇಳಿ. ಅವತ್ತು ಶಾಲೆ ಬಿಟ್ಟು ವ್ಯಕ್ತಿ ಇವತ್ತೇನಾಗಿದ್ದಾರೆ? ಎಸ್, ಅದೇ ಇವತ್ತು ರಸ್ತೆ ಸಂಚಾರ ಮಾಡ್ತಾ ಇರ್ತಕ್ಕಂಥ ನಾವು ನಾಳೆ ಏನಾಗ್ತೀವಿ ಅಂತ ಗೊತ್ತಿಲ್ಲ.
Rules regulations follow ಮಾಡದೇ ಇದ್ದರೆ ಏನಾಗುತ್ತೆ? Accidents happen or occur.
ಹಂಗಾಗಿ ಅದನ್ನು ನೀವು ಅವಾಯ್ಡ್ ಮಾಡಬೇಕು, ಅದನ್ನು ತಡೆಗಟ್ಟಬೇಕು ಅಂದರೆ rules regulations in all field.
ಈ ರಾಷ್ಟ್ರೀಯ ರಸ್ತೆ ಸುರಕ್ಷಾ ಸಪ್ತಾಹ ಅಂತ ಏನು ಅಂತಂದರೆ, ನೋಡಿ, ಇವಾಗ ನಾವು ಒಂದು ಮನೆಯಿಂದ ಹೊರಡ್ತೀವಿ ಫಸ್ಟು. ನಮಗೆ ಅಲ್ಲಿ ಜ್ಞಾನಶಕ್ತಿ, ಇಚ್ಛಾಶಕ್ತಿ, ಕ್ರಿಯಾಶಕ್ತಿ ಮೂರು ಕೆಲಸ ಮಾಡಬೇಕು ನಮ್ಮ ಶರೀರದಲ್ಲಿ.
ರಸ್ತೆಯಲ್ಲಿ ಹೋಗುವಾಗ ವಾಹನಗಳು ಬಲಬದಿಯಿಂದ ಹೋಗಬೇಕಾ, ಎಡಬದಿಯಿಂದ ಹೋಗಬೇಕಾ? ಬೈಕಲ್ಲಿ ಹೋಗುವಾಗ ಅಥವಾ ಸ್ಕೂಟ್ರಲ್ಲಿ ಹೋಗುವಾಗ ಹೆಲ್ಮೆಟ್ ಇಬ್ಬರು ಹಾಕಬೇಕಾ, ಒಬ್ಬರು ಹಾಕಿದ್ ಸಾಕಾ? ಇಬ್ಬರು ಹಾಕ್ಲೇಬೇಕಾ? ಓಕೆ. ಕಾರಲ್ಲಿ ಹೋಗುವಾಗ ಸೀಟ್ ಬೆಲ್ಟ್ ಡ್ರೈವರ್ ಹತ್ರ ಮಾತ್ರ ಇರುತ್ತೆ, ನೀವು ನೋಡಿ ಹಾಕಿರ್ತಾರಲ್ವಾ? ಆ್ಯಕ್ಚುಲಿ ಕಾರಲ್ಲಿ ಎಲ್ರಿಗೂ ಸೀಟ್ ಬೆಲ್ಟ್ ಆಗುವಷ್ಟು ಸೀಟ್ ಬೆಲ್ಟ್ ಈಗ ಪ್ರೊಡಕ್ಷನಲ್ಲೇ ಬರ್ತದೆ. ಎಲ್ಲರೂ ಹಾಕ್ಬೇಕಾ, ಡ್ರೈವರ್ ಹಾಕಿ ಸಾಕಾ? ಹಾಗಾದರೆ ಖಂಡಿತವಾಗಿ ಇವರು ಮುಂದಿನ ದಿನಗಳಲ್ಲಿ ರಸ್ತೆ ಸುರಕ್ಷತೆಯನ್ನು ಪಾಲಿಸ್ತಾರೆ ಅಂತ ಅರ್ಥ.
ಕಾರ್ಯಕ್ರಮದಲ್ಲಿ ವಕೀಲರಾದ ಪರಮೇಶ್, ಮೋಟಾರ್ ವಾಹನ ನಿರೀಕ್ಷಕರಾದ ಜಗದೀಶ್, ಪ್ರಥಮ ದರ್ಜೆ ಸಹಾಯಕರಾದ ಪದ್ಮಾಕ್ಷಿ, ರಮ್ಯಾ, ತಾಂತ್ರಿಕ ಸಹಾಯಕರಾದ ಸಂತೋಷ್, ದ್ವಿತೀಯ ದರ್ಜೆ ಸಹಾಯಕರಾದ ತೇಜಸ್, ಐಎಂವಿ ಲೋಹಿತ್, ರಾಜಣ್ಣ, ಸಂತೋಷ್, ಪುರುಷೋತ್ತಮ್ ಹಾಗೂ ಇನ್ನಿತರ ಸಿಬ್ಬಂದಿಗಳು ಇದ್ದರು.